ಓ ಬಿಡ್ರಿ, ಎಲ್ಲಿ ಕರ್ಕೊಂಡು ಹೊಂಟ್ರಿ ಆಕಿ ಕೈ ಹಿಡ್ಕೊಂಡು ಏನ್ರಿ ನೀವು?
ಏ ಕರೆ ಹೇಳಕ್ ಕರ್ಕೊಂಡು ಹೊಂಟೀನಿ ನಾ, ಕರೆ ಹೇಳಿನಿ ಅದಕ್ಕೆ ಕರ್ಕೊಂಡು ಹೊಂಟೀನಿ.
ಅಂದ್ರೆ ನಿಮ್ಮ ಪ್ರಕಾರ ನಾ ಸುಳ್ಳು ಹೇಳೀನಿ
ನಮ್ಮ ಸುಳ್ಳು ಹೇಳತ್ ಹೇಳ್ತಾಳಲ್ಲ.
ಹ್ಞೂ, ಮತ್ತ ಸುಳ್ಳು ಹೇಳಿರಲ್ಲ ನೀ.
ಅಲ್ರಿ? ಈಕಿನ ಸಲುವಾಗಿ ದುನಿಯಾ ಸಾಲ್ಗಾರಾಗಿನ, ಈಗ ಏನು ಬೇಕು ಬೇಡ ಎಲ್ಲ ಕುಡ್ಸಿನ. ಇವತ್ತು ಫಸ್ಟ್ ನೈಟ್ ಮಾಡ್ಕೋಬೇಕಂತೇಳಿ ಮನೆ ಕರ್ಕೊಂಬಂದ್ರೆ ನೀವೇನು ರೀ ಸಿಕ್ಕದ ಶಿವಾಯ ನಮ ಅಂತೇಳಿ ಕರ್ಕೊಂಬಂದ್ರೆ ಹೆಂಗದು? ಸ್ವಾಮಿಗಳ, ನಾವಿಬ್ಬರು ಹತ್ತು ವರ್ಷ ಆಯ್ತು ರೀ, ಇಬ್ಬರು ಒಬ್ರಿಗೊಬ್ರು ಲವ್ ಮಾಡಾಕ್ತೇವ್ರಿ ನಾವು.
ಹ್ಞೂ,
ನಮ್ಮ ಮನ್ಯಾಗ ಒಪ್ಪಲಾಗ್ಯಾರ, ಆಕಿನ ಮನ್ಯಾಗ ಒಪ್ಪಲಾಗ್ಯಾರ. ಅದಕ್ಕೆ ನೀವೇ ನಮ್ಗೆ ದಾರಿ ತೋರಿಸಿ ಇಬ್ಬರಿಗೆ ಮದುವೆ ಮಾಡಿ ಕೊಡ್ಬೇಕು.
ನಾವು ಎದಕ್ಕದೇವೆ? ನಿಮ್ಮಂಥ ಭಕ್ತಾದಿಗಳು ಬರ್ತಾರತ್ತೆ, ಮದ್ವೆ ಮಾಡ್ಸಕ ಇಲ್ಲಿ ಕೂತಿರ್ತೇವೆ. ತಾ ತಾ ಅರತ ಅಮ್ಮ ಆಶೀರ್ವಾದ ಕೊಡ್ತಾಳೆ ಎಲ್ಲ. ನೀವು ಅವ್ರಿಗೆ ಹಾಕ್ರಿ, ನೀವು ಅವ್ರಿಗೆ ಹಾಕ್ರಿ, ತಗೋರಿ. ಮಾಂಗಲ್ಯಂ ತಂತುನ ಅದೇನ ಮವ ಜೀವನ ಹೇತುನ. ಪಟ್ನೆ ಹೊಯ್ಕೋತ್ ಹೋರಿ, ಪಟ್ನೆ ನೂರ ನೂರ ಒಂದ್ ರೂಪಾಯಿ ಕೊಡ್ರಿ. ಹಂಗೆ ರಾತ್ರಿ ಪಟ್ನೆ ಮಾಡ್ಕೊಂಡು ಹೋಗ್ರಿ ಆ ಕಡೆ.
ಏ ಓ ಸ್ವಾಮಿಗಳ, ಏನು ಮಾತಾಡತ್ರಿ?
ಇದು ಮಂತ್ರನ ಹೆಂಗೆ
ಸ್ವಾಮಿದಿರಿ, ಮತ್ತೇನದಿರಿ ನೀವು?
ಪಾಟ್ ಅಲ್ರಿ, ಪಾಟ್ನ ಹೊಯ್ಕೋತೋರಿ ಎಲ್ಲತ್ತಿರಲ್ಲ, ನಾವು ಮದುವೆ ಹೊಸ್ದಾಗ ಮದುವೆ ಆಗ್ಲಕ್ ಬಂದೇವಿ ಇಲ್ಲಿ.
ಕೊಡ್ರಿ ಪಟ್ನೆ, ರೊಕ್ಕ ಕೊಡ್ರಿ ದಕ್ಷಿಣ.
ಹೆಂಗೆ ರೀ ಸ್ವಾಮಿಗಳು ಹಿಂಗೆ ಮಾತಾಡಿದ್ರೆ ಹೆಂಗೆ ರೀ ನೀವು?
ನೂರ ಒಂದ್ ರೂಪಾಯಿ ಕೊಡ್ರಿ ಪಟ್ನೆ, ಕೊಟ್ಟು ಹೊಯ್ಕೋತ ಹೋರಿ ಆ ಕಡೆ.
ನೂರು ಕೊಡ್ತೇನೆ ರೀ ಸ್ವಾಮಿಗಳ. ಏನು ರೀ ಬರೀ ರೊಕ್ಕನೇ ನೋಡ್ತಿರಲ್ಲ, ಮನುಷ್ಯರಿಗೆ ನೋಡ್ರಿ ಒಂದು ಸ್ವಲ್ಪ.
ಹ್ಮ್, ಕೊಡು ಕೊಡು.
ಇದು ತೋರಿ ಹೇಳ್ರಿ.
ಏ ಬೋಸುಡಿಕೆ, ನಾ ಹನ್ನೊಂದು ರೂಪಾಯಿ ಕೇಳಿಲ್ಲ, ನೂರ ಒಂದ್ ರೂಪಾಯಿ ಕೇಳೀನಿ, ಕೊಡು.
ಓ ನೂರ ಒಂದು ರೂಪಾಯಿ?
ಹ್ಞೂ ಮತ್ತೆ,
ಇಷ್ಟು ಮದುವೆ ಮಾಡಿದ್ರೆ ನೂರ ಒಂದು ರೂಪಾಯಿ ಕೊಡ್ಬೇಕ್ರೆ ಹೆಂಗೆ ರೀ ಸ್ವಾಮಿಗಳ?
ಹ್ಞೂ ಮತ್ತೆ.
ಇಟ್ಟು ತೋರಿ, ಹನ್ನೊಂದು ರೂಪಾಯಿ ತೋರಿ.
ಏ ಇಲ್ಲ, ಕೊಡು ಕೊಡು, ವಾಪಸ್ ದಕ್ಷಿಣ ವಾಪಸ್ ಕೊಡ್ತಾವ ನೋಡು ತಾಯಿ. ಏ ಇಲ್ಲ ಇಲ್ಲ, ಕೊಡು ನೂರ.
ಇರ್ರಿ ಇಟ್ಕೋರಿ, ಇಡ್ರಿ ಇರ್ಲಿ ಇಡ್ರಿ, ಇದು ದೊಡ್ಡದು ಮಾಡ್ಕೋರಿ. ಮತ್ತೆ ಹೋತ್ರತ್ತ ಮತ್ತೆ ಹೋತ್ರಿ ಸ್ವಾಮಿಗಳ, ಇಡ್ರಿ, ಆಶೀರ್ವಾದ ಮಾಡಿರಿ ನಮ್ಗೆ.
ಏ ನೂರ ಒಂದ್ ರೂಪಾಯಿ ಕೊಡ್ರಿ. ಆಶೀರ್ವಾದ ಇರ್ಲಿ, ನನ್ನ ಆಶೀರ್ವಾದ ಸದಾ ಸಿಗ್ತದ ನಿಮ್ಗೆ.
ಹ್ಞೂ
ಕಾಲ್ರಿ ಬೆಳೆ ಚಂದಗೆ ನೆಟ್ಗ.
ನಡೇನ್ರಿ ಸ್ವಾಮಿಗಳ, ಬಾ ಹೋಗೋಣ.
ಓಯ್
ಏನೈತ್ರಿ ಸ್ವಾಮಿಗಳ?
ಇಂಥದ್ದು ನನಗೊಂದು ಸೆಟ್ ಇದ್ರೆ ತಂದು ಕೊಡೋಲ್ಲ,
ಸಟ್ ರೀ
ಭಾರಿ ಫಿಗರ್.
ಸ್ವಾಮಿಗಳ, ಹಿಂಗೆ ಮಾತಾಡಿದ್ರೆ ಹೆಂಗೆ ರೀ ನೀವು? ಸ್ವಾಮಿಗಳ ಪಿಗರ ಸಟ್ ಅಂದ್ರೆ ಹೆಂಗೆ ರೀ?
ಏ ಇಲ್ಲ, ನನಗೊಂದು ಸೆಟ್ ಮಾಡಿ ಕೊಡೋಲ್ಲ. ಇಲ್ಲಿ ಗುಡ್ಯಾಗ ಕೂತು ಬಿಟ್ಟು ಗಂಟೆ ಬಾರ್ಸಿ ಬಾರ್ಸಿ ಭಾಳ ಬ್ಯಾಸರ ಆಗ್ಯದ.
ಅಂದ್ರೆ ಈಗ ಮತ್ತೆ ಎಲ್ಲಿ ಬಾರ್ಸಕತ್ ಮಾಡ್ರಿ ನೀವು ಗಂಟಿ?
ಬೆಡ್ರೂಮಿ
ಏನು ರೀ ಸ್ವಾಮಿಗಳ, ಏನು ರೀ ಬೆಡ್ರೂಮ್ ಗಿಡ್ರೂಮ್ ಎಲ್ಲ ಮಾತಾಡ್ತೀರಲ್ರಿ ನೀವು?
ಮತ್ತೆ ಏನು ಮಾಡೋದು, ನಿಮ್ಮಂಥ ಭಕ್ತಾದಿಗಳು ಕಣ್ಣಾರ ನೋಡಿ ನೋಡಿ ನಮ್ಗೆ ಬ್ಯಾಸರ ಆಗಿರ್ತದ, ನಮ್ಗೆ ಬ್ಯಾಟಿಂಗ್ ಆಡೋದು ಮನಸ್ಸು ಬರ್ತದ.
ಅಲ್ರಿ ಸ್ವಾಮಿಗಳ, ನಿಮ್ಮ ಹೈಟ್ ತಕ್ಕಂಗೆ ಹುಡುಕ್ಯಾಡ್ರಿ ಒಂದು ಎಲ್ರಿ ಹುಡುಕ್ಯಾಡಿ ನೋಡಿ ಮದುವೆ ಆಗ್ರಿ.
ಆಯ್ತು ತಕ್ಕದೆ ಉದ್ರು ಇದ್ರು ನಡೀತದ ನಮಗೆ.
ಮತ್ತು ಉದ್ದಿದ್ರೆ ಹೆಂಗೆ ಮಾಡೋರು ಬ್ಯಾಟಿಂಗ್?
ಕುರ್ಚಿ ಇಟ್ಟು
ಅಯ್ಯಪ್ಪೋ ಅಲ್ರಿ ಸ್ವಾಮಿಗಳು, ನಾನು ಹೆಂಡತಿ ಮುಂದೆ ಎಲ್ಲ ಮಾತಾಡಬೇಡ್ರಿ, ಆಕೆ ಮೊದಲೇ ಮೊದಲೇ ಸಂಶಯ ಪಡ್ತಾಳೆ ನನ್ನ ಮ್ಯಾಗ.
ಹೌದು, ಆಯ್ತು ಹೇಳಪ್ಪ.
ಆಯ್ತು ಹೇಳ್ರಿ, ನಾ ಎಲ್ರಿ ಇದ್ರೆ ನಿಮ್ಗೆ ಹೇಳ್ತೇನೆ ರೀ, ಒಂದು ಕನ್ಯಾ ನೋಡ್ತೇನೆ ರೀ ನಿಮ್ಗೆ, ನೋಡಿ ಮಾಡ್ತೇನೆ ನಿಮ್ಮ ಹೈಟ್ ತಕ್ಕಂಗೆ ಇದ್ದಿದ್ದು. ಏನು ರೀ ಸ್ವಾಮಿಗಳ, ಹೋಗ್ಬರಣ್ರಿ, ನಡಿ ಬಾ.
ಏಯ್ ಇಲ್ಲಿ ಬಾಯ್,
ನೀ ಇಲ್ಲೇ ನಿಂದ್ರು. ಏನಾಯ್ತು ರೀ ಸ್ವಾಮಿಗಳ?
ನಿನಗ ರಗಡ್ ಸಟ್ಟಾತು, ಈಕಿಗೆ ಇಲ್ಲೇ ಬಿಟ್ಟು ಹೋಗಲ್ಲ.
ಹ್ಞೂ. ಓ ಏನು ಮಾತತ್ ಮಾತಾಡತ್ತೀರಿ ಏನು?
ಹ್ಞೂ,
ನಾ ಹತ್ತು ವರ್ಷ ಆಯ್ತು ರೀ ಆಕಿ ಲವ್ ಮಾಡಿ ಮದುವೆ ಆಗಿನ.
ನಾ ಈಗಿನ ಲವ್ ಮಾಡ್ತಿಲ್ಲ ಆಕಿಗೆ.
ನನ್ನ ಲವರ್ ನೀವು ಹೆಂಗೆ ಲವ್ ಮಾಡ್ತೀರಿ ಸ್ವಾಮಿಗಳ?
ನೋಡು ದೋಸ್ತ, ಸೆಟ್ ಮಾಡಿಕೊಡು.
ಏ ನೀವೇನು ಹುಚ್ಚು ಗಿಚ್ಚು ಅದಿರಿ ಏನ್ರಿ? ಯಾರಿಗೆ ಬೇಕಾದ್ರೆ ಹೆಂಗೆ ಬೇಕಾದಂಗೆ ಸೆಟ್ ಮಾಡ್ಕೋತೀರಿ ನೀವು?
ಮತ್ತು ನೀವು ಹೆಂಗೆ ಸೆಟ್ ಮಾಡಿ ನಾನು ಹಂಗೆ ಸೆಟ್ ಮಾಡ್ಕೋತೀನಿ.
ಅಲ್ರಿ, ನನ್ನ ಲವರ್ ನೀವು ಹೆಂಗೆ ಸೆಟ್ ಮಾಡ್ಕೋತೀರಿ? ಹೆಂಗೆ ರೀ ನೀವು? ನೀವು ಇದ್ದಲ್ಲಿ ಬೇರೆ ಯಾರು ಇದ್ರ ತಿಳಿ ಹೊಡೆದೇ ಬಿಡ್ತಿದ್ದಾರ ನಾ.
ಹೊಡಿತಿದಿ ನೋಡು ದೋಸ್ತ, ನಮ್ಗೆ ಯಾರು ಬೀಳಲ್ಲ, ನೀವು ಇನ್ನ ಬಿದ್ರೆ ಬೀಳ್ತಾರ.
ಹೆಂಗೆ ರೀ ಸ್ವಾಮಿಗಳ? ಈ ಹ್ಞೂ ಹಂಗತ್ತೇಳಿ.
ಹ್ಞೂ ಕೊಡು ಈಕಿಗೆ. ನಿನಗೆ ಏನು ಬೇಕು ಹೇಳು, ರೊಕ್ಕ ಬೇಕಂದ್ರೆ ರೊಕ್ಕ, ಈ ಗುಡಿ ಪೂಜೆ ಪೂಜಾರ ಆತೇನ ಪೂಜಾರ, ಬಂಗಲೆ ಬೇಕಂದ್ರೆ ಬಂಗಲೆ, ಹೊಲ ಬೇಕಂದ್ರೆ ಹೊಲ, ಏನು ಬೇಕು ಹೇಳು ನೀನು.
ಹ್ಞೂ ಏನು ಬೇಡ್ರಿ, ನಾನು ನನ್ನ ಹುಡುಗಿ ಬೇಕ್ರಿ ಅಷ್ಟೇ ಸಾಕ್ರಿ. ನಾನು
ನಿನಗೆ ಇಪ್ಪತ್ತೈದು ಎಕರೆ ಹೊಲ ಕೊಡ್ತೀನಿ.
ಇಪ್ಪತ್ತೈದು ಎಕರೆ ಹೊಲ ಕೊಡ್ತೀರಿ?
ಹ್ಞೂ, ಆಕಿಗೆ ಬಿಟ್ಟು ಹೋಗ್ಬರ್ರಿ.
ಕರೆ ಹೇಳ್ತೀರಿ?
ಕರೆ ರೀ. ಮತ್ತೆ ಹಂಗೆ ಗುಡಿ ಪೂಜಾರಿ ಆತೇನು, ದಿನ ಗಂಟೆ ಬರ್ಸು, ಚಂತನ ಸುಖ ಸಿಗ್ತದ.
ಹ್ಞೂ ಏನು ರೀ ಹೋಗೋಣ.
ಬರ್ರಿ ಹೋಗೋಣ.
ಏ ಬಾ ಬೇಬಿ, ಒಳಗೆ ಕೂಡ್ ಬಾ.
ಏ ಏನ್ ಮಾತಾಡ್ತೀವ ನೀ?
ಏ ಕೂಡ್ ಬಾ ಕೂಡ್ ಬಾ, ನಿಂದೇ ಇದು ಗುಡಿ.
ಹಾ,
ಹ್ಞೂ ನಿಂದೇ
ಏನ್ ಗುಡಿ ನಂದು?
ಇದು, ನಿಂದೇ.
ಓ ಸ್ವಾಮಿಗಳ, ನೀವು ಏನು ಮಾಡತ್ತೀರಿ?
ಹ್ಞೂ,
ಬಂದು ಹುಡುಗರೆಲ್ಲ ಹಿಂಗೆ ಕಾಡ್ಸಿದ್ರೆ ಹೆಂಗೆ ರೀ ನೀವು? ಸುಮ್ ಕುಂದ್ರಿ, ನಾವು ಬರ್ತೇವತ್ತು.
ಮತ್ತೆ ನಿನ್ಗೆ ಎಲ್ಲ ಮಾತಾಡಿಲ್ಲ, ಎಲ್ಲ ಹೇಳ್ದೆ ಇಲ್ಲ?
ಏನು ಮಾತಾಡ್ರಿ? ಹೇಳಿರಿ, ಅದು ಆಫರ್ ಇಂಥ ಆಫರ್ ಯಾರು ಬಿಡ್ತಾರೇನು?
ಹ್ಞೂ, ಮತ್ತೆ
ನಾ ಎಲ್ರಿ ನನ್ನ ಕಿವಿ ಬೆತ್ತಂದ್ರೆ ತೊಗೊಂಬರ್ತೇನಂತ ನಿಮಗೆ ಒಂಚೂರು.
ಇಕ್ಕಿ ಕೊಡು ಮರ್ರೆ.
ಹಾ,
ಆ ಅಪ್ಪರ್ ನೀ ತೊಗೊಂಡು ಹೋಗ ಕಡೆ ಬೆಡ್ರೂಮ್ಗೆ, ಈಕಿಗೆ ನಾ ಬೆಡ್ರೂಮ್ಗೆ ಹೋಯ್ತೀನಿ.
ಓ ಸ್ವಾಮಿಗಳ, ಏನು ರೀ ನೀವು ಸ್ವಾಮಿಗಳ ಬೆಡ್ರೂಮ್ ಗಿಡ್ರೂಮ್ ಮಾತಾಡಕ್ಕೆ ಹೋಗ್ಬಾರ್ದು. ಏ ಬರ್ರಿ, ನಿಂಗೆ ಗೊತ್ತಾಗಲ್ಲ, ಆಮೇಲೆ ಹೇಳ್ತೇನೆ ಬಾ.
ಹಂಗೆ ಮಾಡಕ್ ಹೋಗ್ಬೇಡು.
ಅಲ್ಲ ಏನ್ ಮಾತಾಡ್ತಾನ ಇವ?
ಸ್ಟಾಪ್ ಸ್ಟಾಪ್ ಸ್ಟಾಪ್, ಇಲ್ಲೇ ಇಳಿಸ್ರಿ. ಬಾ ಬೇಬಿ, ಹೋಗ್ಬರ್ತೀರಿ ಸರ್? ಇದೇ ನೋಡಿ ಬೇಬಿ ನಮ್ಮ ಮನೆ.
ಇದು ನಿನ್ ಬಿಲ್ಡಿಂಗ?
ಹಾಂ ಏನಾಯ್ತು?
ಮತ್ತೆ ದೊಡ್ಡ ಬಿಲ್ಡಿಂಗ್ ಅದತೆ ಹೇಳಿದ್ದಿ,
ಮತ್ತು ಇದೇ ಬೇಬಿ ನನ್ನ ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗ್ ಐತದು.
ಹಿಂಗ?
ಹಾಂ ಹಳಿದೈತೆ, ನಮ್ಮ ಅಪ್ಪ ಕಟ್ಸಿದ್ದದು ಬಿಲ್ಡಿಂಗ್.
ಮತ್ತ ಹೊಸ ಬಿಲ್ಡಿಂಗ್ ಅದ, ದೊಡ್ಡ ಬಿಲ್ಡಿಂಗ್ ಅದ ಅಂತಿದ್ದಿ.
ಅದು ಹೊಸ ಬಿಲ್ಡಿಂಗ್ ಅಲ್ಲಿ ಮನೆ ಹಿಂದೆ ಐತೆ ಅದು. ಅದು ಮಂದಿದೈತೆ, ನಮ್ದಲ್ಲ ಅದು. ಹೇಳಿದ್ನ.
ಮಂದಿದ ಮಂದಿ ಬಿಲ್ಡಿಂಗ್ ನನಗೆ ಕೇಳಾಗತ್ತಿ?
ಹ್ಞೂ ಆದ್ರೆ ಬಿಲ್ಡಿಂಗ್ ಅದಾವ ಇಲ್ಲೆಲ್ಲ.
ನಿಂದ ಎಷ್ಟೈತೆ ಅಷ್ಟೇ ಹೇಳಿ. ಇಲ್ಲ
ನಂದು ಐತಲ್ಲ ಬಿಲ್ಡಿಂಗ್, ಇದೇ ಬಿಲ್ಡಿಂಗ್ ಬೇಬಿ. ಅಲ್ಲ ಬೇಬಿ, ನೀ ನನಗೆ ಪ್ರೀತಿ ಮಾಡಿ ನಾನು ಬಿಲ್ಡಿಂಗ್ ಪ್ರೀತಿ ಮಾಡಿ ಹೇಳು.
ಅಲ್ಲ, ನಾ ನಿನ್ಗೆ ಪ್ರೀತಿ ಮಾಡಾತಿದ, ಮತ್ ನೀ ಶ್ರೀಮಂತ ಅದಿನತ್ತೆ ಸುಳ್ಳ ಕೇಳ್ಬೇಕು.
ಬೇಬಿ ನಾ ಏನೂ ಸುಳ್ಳು ಹೇಳಿಲ್ಲ, ಕರೇನೆ. ನಾ ಶ್ರೀಮಂತ ಅದೇನಂತ ಯಾವಾಗ ಹೇಳೀನಿ ನಿನಗೆ? ನಾ ಬಡವನೇ ಅದೇನು ಬೇಬಿ.
ಅಲ್ಲ, ನೀ ಏನ್ ನನ್ ಹುಚ್ಚುಗಿಚ್ಚು ತಿಳ್ಕೊಂಡೇನ? ನಾ ಇಷ್ಟು ಶ್ರೀಮಂತರ ಹುಡುಗಿ ಆಗಿ ಇಲ್ಲಿ ಬಂದು ಸಂಸಾರ ಮಾಡ್ಬೇಕ? ಗಾರ್ಡನ್ ಐತಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ ಅಂತ ಹೇಳಿದ್ಯಲ್ಲ, ಎಲ್ಲದಾವ?
ಬೇಬಿ ಒಟ್ಟ ಟೆನ್ಷನ್ ತೊಗೊಬೇಡ. ಆಗ ಇಲ್ಲೆಲ್ಲ ಗಾರ್ಡನ್ಗಳದಾವು. ಇಲ್ಲಿ ಸಂಜೆಗೆ ವಾಕಿಂಗ್ ಮಾಡಕತ್ತ ಗಾರ್ಡನ್, ಬಿಲ್ಡಿಂಗ್ಗಳದಾವು. ನಮ್ಮ ಮನೆ ಹಿಂದಿನ ಬಾಜು ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವು. ನಾ ಸುಳ್ಳು ಹೇಳಿಲ್ಲ ನಿನಗೆ, ಯಾವುದು ಸುಳ್ಳು ಎಲ್ಲ ಕರೆನ ಹೇಳೀನಿ. ಇದೇ ನಮ್ಮ ಮನೆ.
ಇದ ಗಾರ್ಡನ್?
ಹ್ಞೂ ಅದೇ ಗಾರ್ಡನ್. ಬಾ, ನಿನಗೆ ನಾ ನಮ್ಮ ಮನೆ ತೋರಿಸ್ತೀನತ್ತ. ಒಟ್ಟ ಟೆನ್ಷನ್ ತೊಳ್ಕೊ
ಇಲ್ಲಿ ನೋಡಿದ್ರೆ ಗೊತ್ತಾಗತೈತಿ ಹೆಂಗೈತಿ ನಿನ್ ಮನಿ ಅಂತ.
ಇರಲಿ, ಬಾ ಒಳಗೆ ಬಾ. ಬಾ ಬೇಬಿ, ನಿಮ್ಮ ನನಗೆ ನನ್ನ ಮನೆ ತೋರಿಸ್ತೀನತ್ತ ಬಾ ಬೇಬಿ.
ಬೇಬಿ ಹೆಂಗೈತೆ ಬೇಬಿ ನಮ್ಮ ಮನೆ? ಚಂದ ಐತಿಲ್ಲ?
ಹಿಂಗ ಅದು ಏನ
ಅದ ಬೇಬಿ, ಇದು ಒಲಿ ಬೇಬಿ, ಇಲ್ಲೇ ಅಡುಗೆ ಮಾಡೋದು.
ಒಲೆಯ?
ಹಾಂ, ಗ್ಯಾಸ್ ಇಲ್ಲ ಬೇಬಿ, ಗ್ಯಾಸ್ ತರಬೇಕು ನಾ.
ಗ್ಯಾಸ್ ಇಲ್ಲ,
ಗ್ಯಾಸಿಗೆ ಬುಕ್ಕಿಂಗ್ ಮಾಡಬೇಕು, ಅವೆಲ್ಲ ತರಬೇಕು, ತಂದಿಲ್ಲ. ಹೆಂಗೈತೆ ಬೇಬಿ, ಚಂದ ಐತಿಲ್ಲ ಮನೆ? ನೀ ಏನು ಟೆ ಒಟ್ಟ ಟೆನ್ಷನ್ ತೊಗೊಳಕೋಬೇಡ. ಏನು ಇಲ್ಲಿ ಆರಾಮ್, ನಾನು ನೀನು ಕೂಡಿ ಆರಾಮ್ ಇರೋಣತ್ತ.
ಫ್ರಿಜ್ ಗಿಜ್ಜ ಫ್ಯಾನ್ ಏನೂ ಇಲ್ಲ,
ಫ್ಯಾನ್ ಇಲ್ಲ ಬೇಬಿ, ಫ್ಯಾನ್ ಒಂದು ತರಬೇಕು.
ಒಂದು ಕರೆಂಟ್ ಸಹಿತ ಇಲ್ಲ. ಎಂಥ ಮನೆ ಇದು? ಏನು
ಬೇಬಿ, ನೀ ನನಗೆ ಪ್ರೀತಿ ಮಾಡತ್ತೇನು, ಕರೆಂಟಿಗೆ ಪ್ರೀತಿ ಮಾಡತ್ತೇನು, ಹೆಂಗೆ ಏನು
ಅಲ್ಲ, ನಾನು ನಿನಗೆ ನಿನಗೆ ಪ್ರೀತಿ ಮಾಡಿದ ಖರೆ ಏನೂ ಇಲ್ಲ, ಹೆಂಗೆ ಮಾಡೋದು ಇಲ್ಲಿ?
ಹಾಗೆ ಮಾಡೋದು ಇಬ್ಬರು ಮುಂದೆ ನಾವು ಮಾಡ್ಕೊಳ್ಳೋಣತ್ತೆ ಎಲ್ಲ.
ಏನು ಮಾಡೋದು?
ಒಟ್ಟ ಏನು ಮಾಡೋದು ಎಲ್ಲ, ಫ್ರಿಜ್ ತೊಗೊಳೋನು, ಫ್ಯಾನ್ ತೊಗೊಳೋನು, ಚಂದಾಗಿ ಮನೆ ಕಟ್ಕೊಳ್ಳೋನು.
ಹ್ಞೂ ಯಾವಾಗ ತರ್ಬೇಕಿಲ್ಲ ಮತ್ತು ಮೊದಲೇ?
ಈಗ ನಾ ಮದುವೆ ಆಗೀನಿ, ಏನು ಮ್ಯಾಗ
ಮತ್ತೀಗ ಹೆಂಗೆ ಮಾಡೋದು ಏನು?
ಏನು ಮ್ಯಾಗ ಸಂಸಾರಕ್ಕೆ ಹತ್ತೇನಿಲ್ಲ, ಏನು ಮ್ಯಾಗ ನಿನಗೆ ಏನೇನು ಬೇಕು ಎಲ್ಲ ತಂದು ಕೊಡ್ತೀನಿ, ಒಟ್ಟ ಟೆನ್ಷನ್ ತೊಗೊಳ್ಕೊ.
ಏನ ಹೋಗ್ತೀನಿ ಬಿಡು, ನನ್ ನನ್ಗಿಲ್ಲಿ ಇರೋಕ್ಕಾಗಲ್ಲ.
ಏನಾಯ್ತು ಬೇಬಿ?
ತಗೋ ನೀನು ಹಾರಾಗಿರ ನೀನೇ ಇಟ್ಕೋ.
ಯಾಕೆ ಏನಾಯ್ತು ಬೇಬಿ, ಏನಾಯ್ತು ಆದ್ರೆ ಹೇಳು.
ಏ ನನ್ಗೆ ಇರೋಕ್ಕಾಗಲ್ಲ ಇಲ್ಲಿ.
ಅಲ್ಲ ಏನು ನನ್ನ ಮನೆಗೆ ಏನು ಕಡಿಮೆ ಆಗೈತೆ ಹೇಳು ಬೇಬಿ.
ಏ ನನಗೆ ಗೊತ್ತಿಲ್ಲ, ನಾನು ನಿನ್ಗೆ ಇಷ್ಟನೂ ಪಡಲ್ಲ, ನಾ ಇಲ್ಲಿ ಇರೋದು ಆಗಲ್ಲ.
ಯಾಕೆ ಏನಾಯ್ತು
ಏ ನನಗೇನು ಕೇಳಬೇಡ, ಏ ಸುಮ್ ಬಿಡು ನೀ. ನನ್ಗೆ
ಬೇಬಿ? ನಾನು ಮಾತ್ರ ಕೇಳ್ತಿಲ್ಲ. ಇವತ್ತರ ಮದುವೆ ಆಗಿದೆ ಅಲ್ಲ, ಇವತ್ತರ ಇಬ್ಬರು ಮದುವೆ ಆಗಿ ಬಂದೇವು, ಹಿಂಗೆ ಹಾರ ತೆಗೆದು ಹೋದ್ರೆ ಹೆಂಗೆ ಹೇಳಿ ನೀನು?
ಏನು ಕೇಳ್ಬೇಕು ನಿನ್ನ ಮಾತ? ಏನಾಯ್ತು ನನ್ಗೆ ಇಷ್ಟ ಆಗಲಿಲ್ಲ, ನೀ ಹೇಳಿದ ಸುಳ್ಳ. ಅಷ್ಟು ಹೊಲ ಐತಿ, ಅಷ್ಟು ಮನಿ ಐತಿ, ಅಷ್ಟು ಶ್ರೀಮಂತ ದಿನತೆ ಸುಳ್ಳು ಸುಳ್ಳು ಹೇಳಿ ನನಗೆ ನಂಬಿಸಿ ಮೋಸ ಮಾಡಿಬಿಟ್ಟಿ ನೀನು. ನನಗೆ ನಂಬಿ ದೊಡ್ಡ ತಪ್ಪ ಮಾಡ್ದೆ ನಾ.
ಏ ಬೇಬಿ ಹೋಗ್ಬೇಡ, ನಾ ಹೇಳಿದ್ರೆ ಕೇಳ್ತಿಲ್ಲ.
ಏ ನನಗೆ ಸುಮ್ ಬಿಟ್ಬಿಡು,
ಅಂದ್ರೆ ನೀ ಬಿಟ್ಟು ಹೋತೆ ಈಗ?
ನಾ ಹೋಗ್ತೀನಿ ಈಗ, ನಾ ಹೋಗಕ್ಕಿ ಇಲ್ಲ.
ಹಾಂ, ಅಂದ್ರೆ ನೀನು ನನ್ನ ಪ್ರೀತಿ ಮಾಡಿಲ್ಲ? ಆ ಥರ ಕೇಳ್ತಿಲ್ಲ ನೀ.
ಏ ಇಲ್ಲ, ನನ್ಗೆ ಕೇಳಕ್ಕಾಗಲ್ಲ.
ಅಲ್ಲ ಮದುವೆ ಆಗಿ ಬಂದೇವೆ, ಹೆಂಗೆ ಹೋಗ್ಲಕ್ಕೆ ಹೋಗ್ಬೇಡ,
ಏ ನಾವಲ್ಲ, ನಾ ಇರೋಕ್ಕಾಗಲ್ಲ ನನಗೆ.
ಯಾಕೆ ಇರೋಕ್ಕಾಗಲ್ಲ ನಿನಗೆ?
ಏ ನಾ ಹೋಗ್ತೀನಿ ಸುಮ್.
ಓ ಏನಾಯ್ತು ರೀ?
ಸರ್ ನೋಡ್ರಿ, ನಾವು ಮದುವೆ ಆಗೇವಿ.
ಹಾಂ
ಮದುವೆ ಆಗಿ ಇವತ್ತು ಫಸ್ಟ್ ನೈಟ್ ಐತ್ರಿ ನಮ್ಮದು.
ಹಾಂ
ಇವತ್ತಾಕಿ ಒಲ್ಲಲ್ಲ ತಾಡ್ರಿ, ನಾ ಆಕಿಗೆ ಸುಳ್ಳು ಹೇಳಿನತ್ತ. ಬೇ
ಯಾಕೆ ಯಾಕೆ ಹೊಲ ಅಲ್ತೀರಿ?
ಅವ ನನಗೆ ಸುಳ್ಳು ಭಾಳ ಸುಳ್ಳು ಹೇಳಿ ಮೋಸ ಮಾಡ್ಯಾನ್ರಿ ಅವ ನನಗೆ.
ಏನಂತ ಹೇಳ್ಯಾನ್ರಿ?
ಅಷ್ಟು ಹೊಲ ಐತಿ, ಮನಿ ಐತಿ, ಬಿಲ್ಡಿಂಗ್ ಅದಾವ, ಅದು ಅದಾವ, ಇದು ಅದಾವ ಅಂತ ಸುಳ್ಳು ಸುಳ್ಳು ಹೇಳಿ ಮೋಸ ಮಾಡ್ಯಾನ್ರಿ ನನಗೆ.
ಹಿಂಗೆ ಹೇಳ್ಯಾನ್ರಿ?
ಹಾಂ
ಇಲ್ಲಿ ಬರ್ರಿ,
ಓ
ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ. ಈಗ ಆ ಮನೆ ನಂದೇ, ಆ ಮನೆ ನಂದೇ, ಆಚೆ ಕಡೆದಲ್ಲ ಅದನ್ನು ನಂದೇ.
ಅವೆಲ್ಲ ನಿಮ್ಮನೆ ರೀ?
ಹಾಂ, ಒಂದು ಕೆಲಸ ಮಾಡೋಣ ನಡಿ, ನಾವು ಹೋಗೋಣ. ತಮ್ಮ ಹಂಗೆಲ್ಲ ಸುಳ್ಳು ಹೇಳಿ ಇದು ಮಾಡ್ಬಾರ್ದು ನೋಡ್, ನಾ ಕರೆ ಹೇಳ್ತೀನಿ, ಬಾ ನಡಿ ಹೋಗುಣ.
ಓ ಬಿಡ್ರಿ, ಎಲ್ಲಿ ಕರ್ಕೊಂಡ್ರಿ ಆಕಿ ಕೈ ಹಿಡ್ಕೊಂಡು ಏನ್ರಿ ನೀವು?
ಏ ಕರೆ ಹೇಳಕ್ ಕರ್ಕೊಂಡು ಹೊಂಟೀನಿ ನಾ, ಕರೆ ಹೇಳಿನಿ ಅದಕ್ಕೆ ಕರ್ಕೊಂಡು ಹೊಂಟೀನಿ.
ಅಂದ್ರೆ ನಿಮ್ಮ ಪ್ರಕಾರ ಸುಳ್ಳು ಹೇಳಿನಿ
ನಿಮ್ಮ ಸುಳ್ಳು ಹೇಳಿ ಹೇಳ್ತಾಳಲ್ಲ.
ಹ್ಞೂ ಮತ್ತೆ ಸುಳ್ಳು ಹೇಳಿರಲ್ಲ ನೀ.
ಅಲ್ರಿ. ಈಕಿನ ಸಲುವಾಗಿ ದುನಿಯಾ ಸಾಲ್ಗಾರಾಗಿನ, ಈಗ ಏನು ಬೇಕು ಬೇಡ ಎಲ್ಲ ಕುಡ್ಸಿನ. ಇವತ್ತು ಫಸ್ಟ್ ನೈಟ್ ಮಾಡ್ಕೋಬೇಕಂತ ಹೇಳಿ ಮನೆ ಕರ್ಕೊಂಬಂದ್ರೆ ನೀವೇನು ರೀ ಸಿಕ್ಕದ ಶಿವಾಯ ನಮ್ಮ ಹೇಳಿ ಕರ್ಕೊಂಬಂದ್ರೆ ಹೆಂಗದು?
ಅದೇಪ್ಪ ನೀ ಸಾಲ ಮಾಡಿ, ಆದ್ರೆ ಸುಳ್ಳು ಹೇಳಿಯಲ್ಲ, ಸುಳ್ಳು ಹೇಳಿ ಸಾಲ ಮಾಡಿ ಅಂತಂದ್ರೆ ಅದುವರೆ ಹೆಂಗೆ ನೆನ್ಬೇಕು ಹೇಳು.
ಹ್ಞೂ ಮತ್ತೆ
ಈಗ ಇದೆಲ್ಲ ಮನೆ ನೋಡ್ಯಾಳ, ಅವಳಿಗೆ ಇಷ್ಟ ಆಗಿಲ್ಲ. ಈಗ ನಾವೆಲ್ಲ ನಾಲ್ಕೈದು ಮನೆ ತೋರ್ಸೀನಿ, ನಾನು ಅಂತೇಳಿನಿ ಕರ್ಕೊಂಡು ಹೊಂಟೀನಿ.
ಅಲ್ರಿ, ಪ್ರೀತಿ ಮಾಡ್ಬೇಕಾದ್ರೆ ಸುಳ್ಳು ಹೇಳಿ ಪ್ರೀತಿ ಮಾಡ್ಬೇಕಾಗ್ತೈತಿ. ಮತ್ತೆ ಕರೆ ಹೇಳಿ ಪ್ರೀತಿ ಮಾಡ್ತಾರೆ ಯಾರು? ಹೆಂಗೆ ರೀ ಜರ ತಲೆ ಉಪಯೋಗಿಸ್ತೀರಿ ಒಂದು ಸ್ವಲ್ಪ. ನೂರು ಸುಳ್ಳು ಹೇಳಿ ಒಂದು ಮದುವೆ ಆಗಂದಾರ, ನಾನು ನೂರು ಸುಳ್ಳು ಹೇಳಿ ಒಂದು ಹುಡುಗಿ ಕರ್ಕೊಂಬಂದಿನ ತಪ್ಪ?
ಹೆಂಗೆ ವಿಚಾರ ಮಾಡ್ತೀರಿ? ಹೋರಿ ಹೋರಿ, ನಿಮ್ಮ ಕೆಲಸ ಮಾಡ್ಕೋರಿ ಹೋರಿ. ಬಾ ಬೇಬಿ.
ಇಲ್ಲಿ ಬಿಡು, ಇಲ್ಲಿ ಹೇಳ್ತೀನಿ.
ಹಾಂ
ಈಗ ನೀ ಏನು ಹೇಳಿ ಅವಳಿಗೆಲ್ಲ ಗೊತ್ತಾಗ್ಯದ.
ಹಾಂ.
ಈಗ ಆಕೆ ಏನು ಮಾಡ್ಯಾಳ, ನಾನು ನಂಬ್ಯಾಳ, ಮನಿ ಎಲ್ಲ ತೋರ್ಸೀನಿ, ಅದಕ್ಕೆ ಕರ್ಕೊಂಡ್ರಿ. ನಡಿ ನಡಿ. ಇಂಥವ್ರು ನಂಬಿದ್ರೆ ಇಟ್ಟೆ ಆಗೋದು, ನಮ್ಮಂಥವ್ರು ನಂಬು. ಯಾಕಂದ್ರೆ ನಮಗೆಲ್ಲ ಅನುಭವ ಆಗಿರ್ತದೆ, ಎಲ್ಲ ಕರೆಕ್ಟಾಗಿ ಹೇಳ್ತೇವೆ ನಾವು ಕರ್ಕೊಂಡೋಗಿ. ಬಾ ಹೋಗುನು.
ಓ ಸಣ್ಣ ಹುಡುಗಿಗೆ ಏನು ಅನುಭವ ತೋರಿಸ್ತೀರಿ? ಸಣ್ಣ ಹುಡುಗರು ತೋರಿಸ್ಬೇಕು ಅನುಭವ ಎಲ್ಲ. ಬೇಬಿ ಎಲ್ಲಿ ಹೋತಿ?
ಕುಂದ್ರ ಕುಂದ್ರ ನೀ, ಅವ ಹಂಗೆ ಹೇಳ್ತಾನೆ ಕುಂದ್ರ.
ಓ ಏಯ್, ನೀ ನನ್ನ ಮಾತು ಕೇಳ್ತಿಲ್ಲ?
ಟಾಟಾ ಮಾಡ ಅವನಿಗೆ.
ನೀ ನನಗೆ ಲವ್ ಮಾಡತ್ತೇನ ಅವನಿಗೆ ಲವ್ ಮಾಡತ್ತೆ? ನನ್ನ ಮಾತ್ರ ಕೇಳ್ತಿಲ್ಲ ನೀ?
ಏ ಬೆನ್ನ ಹತ್ಬೇಡ ಓ ಮರ, ನೀ ಹಿಂಗ್ಯಾಕೆ ಬೆನ್ನ ಹತ್ತತ್ತಿ?
ಏನಿ ಹಿಂಗ್ಯಾಕ್ ಬೆನ್ನತ್ತ ಬ ಹತ್ ಬರಾತಿ?
ಓ ನಮ್ಮ ಹುಡುಗಿ ಅದಳ್ರಿ, ನಮ್ಮ ಹುಡುಗಿ ಬೆನ್ನ ಹತ್ಬೇಡ ಅಂದ್ರೆ ಹೆಂಗ್ರಿ ನೀವು?
ಯಾರ್ ನಿಮ್ ಹುಡ್ಗಿ?
ನೀನೇ ನನ್ನ ಹುಡುಗಿ.
ಏ ನಾ ನಿಮ್ ಹುಡ್ಗಿ ಅಲ್ಲ.
ಇಲ್ಲಿ ಬಾಲಿ.
ಹಾಂ
ಅವಾಗಿದ್ಲ ನಿನ್ನ ಹುಡುಗಿ, ಈಗ ನಿನ್ನ ಹುಡುಗಿಲ್ಲ, ಈಗ ನನ್ನ ಹುಡುಗಿ.
ಹಾಂ.
ಹ್ಮ್.
ಇನ್ನಾಗಿರ ಮದುವೆ ಆಗಿ ಬಂದೇವ್ರಿ ಸಾಹೇಬ್ರ.
ಏ ಅವೆಲ್ಲ ಅವಾಗಿನ ಕಾಲ.
ಏ ಇಲ್ಲ, ನೀ ಯಾರು ಗೊತ್ತಿಲ್ಲ ನನಗೆ.
ಹಾಂ ಹೇಳವನಿಗೆ ಒಂದು ಸ್ವಲ್ಪ ಸರಿಯಾಗಿ. ಈಗ ನೋಡು ಮನಿ ಹೆಂಗದ,
ಹೇಳ. ವಾವ್ ವಾವ್, ಎಷ್ಟು ಸೂಪರ್ ಅದ್ರಿ ನಿಮ್ಮ ಮನಿ, ಭಾರಿ ಅದ ನೋಡ್ರಿ.
ಇನ್ನೂ ಒಳಗೆ ಭಾರಿ ಅದ್ರಿ
ಏನು ಭಾರಿ ಅದ ರೀ ಮನಿ ಅದ್ರಿ ಬೇಬಿ?
ಮನಿ ರೀ.
ನಮ್ಮದು ಭಾರಿ ಅದ, ಬಾ ಮನಿ ಬಾ ಬೇಬಿ.
ಏ ಬೇಡ, ನಾ ನೋಡಿದ್ ನಿಮ್ದು.
ಅದೇ ತೋರಿಸ್ತೀನಿ ಬಾ. ಏನೇ ನಿಮಗೆ.
ಬೇಡ ಬೇಡ, ನಾ ನೋಡಿದ.
ಏ ಏನ್ರಿ ನೀವು ಏನು ಹುಳ ಬಿಟ್ರಿ ನನ್ನ ಹೆಂಡತಿಗೆ?
ಏ ನಾ ಏನು ಹೇಳಿಲ್ಲ, ಸತ್ಯ ಹೇಳಿದೆ ಅಷ್ಟೇ.
ಅಲ್ಲ ಇವತ್ತರ ಮದುವೆ ಆಗಿ ಬಂದೀನಿ, ನೀವು ಹಿಂಗೆ ಕರ್ಕೊಂಬಂದ್ರೆ ಹೆಂಗ್ರಿ ಮಂದಿ ಮನಿ?
ಏ ಏನ್ರಿ ನೀವು ಹಿಂಗೆ ಜಗಳ ಆಡ್ತಾರ? ಮತ್ತೆ ನಾ ಇದ್ದಿದ್ದು ಪಾಪ ಎದಕ್ಕೆ ಜಗಳ ಆಡ್ತಾರ ಅಂತ ಕೇಳಿದ್ರ ಇದ್ದಿದ್ದು
ಹಿಂಗೆ ಮಾಡ್ತಾರೆ ನೋಡ್ರಿ, ಬರೀ ಜಗಳ ಮಾಡ್ತಾರೆ.
ಜಗಳ ಮಾಡ್ತಾರೆ.
ಅಲ್ರಿ
ಹ್ಮ್
ಅದಕ್ಕೆ ರೀ ಬರ್ರಿ ಇಲ್ಲಿ ಬರ್ರಿ ಹೇಳ್ತೀನಿ. ಈಗ ಇವೆರಡು ಮನಿ ನನ್ನುವೇ.
ನಿಮಗೆ
ಹ್ಮ್
ಏನು ಹೇಳ್ತೀನಿ, ಈಗ ಇನ್ನೂ ಒಳಗೆ ಭಾರಿ ಅದ, ಎಲ್ಲ ತೋರಿಸ್ತೀನಿ ನಿಮಗೆ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ.
ಹ್ಮ್
ಏನು ಹೇಳ್ತೀನಿ,
ಹ್ಞೂ ರೀ.
ಹ್ಞೂ ತೋರ್ಸೋರಪ್ಪ, ಮಂದಿ ಎಂತಾರ ಬಿಟ್ರೆ ಹಂಗೆ ತೋರ್ಸೋರು ನೀವು. ಬರ್ರಿ ಅಣ್ಣ. ಏ ಯಾಕೆ ಏನಾಯ್ತು?
ಏ ನಾವು ಅಲ್ರಿ, ನಾ ಬರಲ್ರಿ. ಏ ನಾ ಬರಲ್ಲ.
ಯಾಕೆ ಬರಲ್ಲ ಹೇಳಿ? ಏನು ಕಾರಣ?
ನೀ ಅಂದ್ರೆ ಇಷ್ಟ ಇಲ್ಲ ನನಗೆ.
ನಾನು ನಿನಗೆ ಇಷ್ಟ ಇಲ್ಲ?
ಹ್ಞೂ ಹ್ಞೂ
ಇಷ್ಟ ಇರಲ್ಲ ನನ್ನ ಜೊತೆ ನೀ ಹತ್ತು ವರ್ಷ ಬೆನ್ನತ್ತಿದೆ.
ಇಲ್ಲ, ನೀ ಸುಳ್ಳು ಹೇಳಿದ್ದಲ್ಲ ಖರೆ ಹೇಳ್ತೆ ಅನ್ಕೊಂಡು ಬೆನ್ನತ್ತಿದ್.
ಹಾಂ
ಇವ್ರದ್ದು ನೋಡು ಮನಿ ಎಷ್ಟು ಚಂದ ಐತಿ, ವಾವ್, ಇದು ಬಿಲ್ಡಿಂಗ್ ನೋಡು ಅಲ್ಲಿ ಎಷ್ಟು ಮಸ್ತ್ ಐತಿ, ನನ್ಗೆ ಹಿಂಗಿರ್ಬೇಕು ರಾಯಲ್ ಲೈಫ್.
ಅಂದ್ರೆ ನೀ ಬಿಲ್ಡಿಂಗ್ ನೋಡೇ ಲವ್ ಮಾಡ್ತೀನಿ ನಂಗಾಯ್ತು, ಮನುಷ್ಯರು ನೋಡಿ ಲವ್ ಮಾಡಲ್ಲ ನೀ. ಹಾಂ ಮೊದಲೇನು ಹೇಳ್ತಿದ್ದಿ?
ಹಾಂ,
ನಾನೇ ನಿನಗೆ ಭಾಳ ಇಷ್ಟ, ನಿನಗೆ ಅಂದ್ರೆ ನನಗೆ ಭಾಳ ಇಷ್ಟ.
ಮತ್ತು ನೀ ಸುಳ್ಳು ಹೇಳಿಯಲ್ಲ,
ಏನು ಸುಳ್ಳು ಹೇಳಿ ಹೇಳಣ? ಏನು ಸುಳ್ಳು ಇರ್ಲಿ ಬಾ.
ಒಂದ ಎರಡು ಎಷ್ಟು ಸುಳ್ಳು ಹೇಳಿ.
ಅವನು ಅವನು ಅಲ್ಲ, ನಾ ಸು ಅವನು ಸುಳ್ಳು ಹೇಳ್ತಿರ್ಬೇಕಲ್ಲ.
ಏ ನಾವಲ್ಲ, ನಾ ಈಗ ಬರಲ್ಲ, ಸುಮ್ಮನೆ ಕಾಡ್ಬೇಡ. ಏ ಇಲ್ಲ,
ಏನ್ರಿ ಅವಾಗಲೇ ಹಿಡಿದು ನೋಡ್ತೀನಿ, ಸುಳ್ಳು ಹೇಳ್ತೀನಿ ಸುಳ್ಳು ಹೇಳ್ತೀನಿ ಅಂತೀರಿ, ಸುಳ್ಳು ಹೇಳ್ತೀನಿ ತೋರಿಸ್ಲೇನು ನಂದು?
ಏನ್ರಿ
ಉತ್ತಾರ್ರಿ ಉತ್ತಾರಿ.
ಉತ್ತಾರಿ ತೋರಿಸ್ತೀರಿ?
ಹ್ಞೂ ರೀ.
ತೋರಿಸ್ತೀರಿ ಹೇಳ್ರಿ ನೀವು ಎಲ್ಲಾನು ತೋರಿಸ್ತೀರಿ, ಗೊತ್ತಾಯ್ತು ನನಗೆ. ಬೇಬಿ ಬಾ, ನಿಮ್ಮ ಕೈ ಮುಗಿತೀನಿ, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ.
ಏ ಬಿಡು,
ನನ್ನ ಹೆಂಡತಿಗೆ ನಮ್ಮ ಮನೆಗೆ ಕೊಟ್ಟು ಕಳ್ಸ್ರಿ.
ಹೇಳ್ರಿ ಇವ್ರಿಗೆ.
ಇವತ್ತಾರೆ ಮದುವೆ ಆಗೀನ್ರಿ ನಾ.
ಈಗ ರೀ ನೀವು ಮದುವೆ ಆಗಿರ್ ಗೊತ್ತದ ನನಗೆ, ಆದ್ರೆ ಏನು ಮಾಡೋದು, ಆ ಹುಡುಗಿ ಸತ್ಯಕ್ಕೆ ನಂಬಲತ್ತಾಳ, ಸುಳ್ಳಿಗೆ ನಂಬ್ತಾ ಇಲ್ಲ.
ಹ್ಞೂ ಮತ್ತೆ
ಅದ್ರ ದಶಿಂದ ಈಗ ನಾ ಮನಿ ಎಲ್ಲ ಹೇಳತ್ತೀನಿ, ಅದಕ್ಕೆ ಅವಳು ನಂಬಿ ಬರ್ಲತ್ತಾಳ. ನಾ ಯಾರು ಏನು ಮಾಡ್ಲಪ್ಪ?
ಹ್ಮ್
ಬೇಬಿ ನಿನ್ನ ಮನ್ಸಾರ ಹೇಳು, ನೀನು ನನಗೆ ಲವ್ ಮಾಡತ್ತೇವ?
ನೋಡು, ನಿನಗೆ ಪದೇ ಪದೇ ಹೇಳೋಕ್ಕಾಗಲ್ಲ, ಇಲ್ಲಿದಿಂದ ಹೋಗ್ಬಿಡು ನೀ. ನನಗೆ ಇವ್ರಂದ್ರೆ ಇಷ್ಟ, ನಾ ಇವ್ರಿಗೆ ಇಷ್ಟಪಡ್ತೀನಿ, ಇವ್ರ ಜೊತೆ ಇರ್ತೀನಿ ನಾ. ನೀ ಅಂದ್ರೆ ಇಷ್ಟ ಇಲ್ಲ ನನಗೆ. ನಮ್ಮಿಬ್ಬರ ನಡು ಬರ್ಬೇಡ ನೀ ಸುಮ್ಮನೆ.
ತಮ್ಮ ಹೋಗ್ಬಿಡು ನೀ, ಅವಳು ಹೆಂಗೋ ನಾನು ಇಷ್ಟಪಡ್ತೀನಲ್ಲ ತಳ, ನಾನು ಪುಣ್ಯ.
ಹಾಂ
ಬಾ ಹೋಗು ನಾವು.
ಅಲ್ಲ, ಅಂಥದ್ದು ಏನು ಮಾಡಿದ್ರಿ ಗೌಡ್ರ? ಆಸ್ತಿ ತೋರಿಸ್ ಕಿಶಂದ್ರ ನಿಮ್ಮಂತೆ ಮಾಡ್ಕೊಂಬಿಟ್ರೆ ಆಕಿಗೆ.
ಏನ ಆಸ್ತಿ ತೋರಿಸಿಲ್ವೋ, ಸತ್ಯ ಹೇಳಿದೆ ಅಷ್ಟೇ.
ಅವ್ರು ನಿಮ್ಮಂಗೆ ಸುಳ್ಳು ಹೇಳುದಿಲ್ಲ.
ಏನು ಸುಳ್ಳು ಹೇಳಿದೇನ? ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿ ಸುಖ ಇಲ್ಲ. ಅವನು ಸುಳ್ಳು ಹೇಳಾಕ್ತಾನ ಗೊತ್ತೈತೇನ? ನಂದೇ ಸತ್ಯ ಐತದು, ನಂದು ಮನಿ ಅಷ್ಟೇ ಐತಿ, ಒಂದು ಮನಿ ಐತೆ ಅನ್ನೋದು ಏನು ಗ್ಯಾರಂಟಿ ಐತಿ?
ಏನ ಹೊಸ ಬಿಲ್ಡಿಂಗ್ ಅದಾವ, ಗಾರ್ಡನ್ ಅದಾವ, ಎರಡು ಮೂರು ಬಿಲ್ಡಿಂಗ್ ಅದಾವ ಅಂತ ಹೇಳಿ ಅದೊಂದು ಮುರಿದಿದ್ದ ಬಿಲ್ಡಿಂಗ್ ತೋರ್ಸಾಗತಿ
ಹಾಂ, ನಾನು ತೋರಿಸ್ತೀನಿ ಬಾ ನಿನಗೆ. ಗೋಳು ಮುಟ್ರು ನಂದೇ ಐತಿ, ತಾಜ್ ಮಹಲು ನಂದೇ ಐತಿ, ಎಲ್ಲ ಹೇಳ್ತೀನಂತ ಬಾ ನಾನು ನಿನಗೆ. ಏನು ಹುಚ್ಚಿದಿ?
ನೋಡಿ. ಇಂಥವೆಲ್ಲ ಹೇಳಿದ್ರೆ ನಂಬ್ತಾರೇನು ಯಾರ್ರಿ?
ಹಾಂ, ಮತ್ತೆ ಇವ ಹೇಳ್ತಾನ ನಮ್ರತಿಲ್ಲ, ಮತ್ತೆ ನೀ ಆ ಕೈ ಬಿಡೋರ್ದು.
ಮತ್ತೆ ಇವು ಅವರೂನೇ ಅದಾವ.
ಹೋಗೋಪ್ಪ ಹೋಗು ಹೋಗು, ಆಗಲೇ ಹಿಡಿದು ಹೇಳ್ತೀನಿ ಗೊತ್ತಾಗಲ್ಲ, ಹೋಗು ಬಾನಿ. ಅವ್ರು ಅದಾರಲ್ಲ ನಿಜವಾಗ್ಲೂ ದೊಡ್ಡ ಶ್ರೀಮಂತರದಾರ.
ಹೌದ್ರಿ.
ಹ್ಞೂ, ನಿನ್ನ ಗುಣ ಪರೀಕ್ಷೆ ಮಾಡಕ್ಕೆ ಅವರೆಲ್ಲ ಅಲ್ಲಿ ಕರ್ಕೊಂಡೋಗ್ಯಾರ.
ಮತ್ತೆ ಇವು ಬಿಲ್ಡಿಂಗ್
ನೀನು ಇವು ಬಿಲ್ಡಿಂಗ್ ಎಲ್ಲ ಅವರುವೆ.
ಮತ್ತು ನಮ್ಮು ಅದಾವ ಅಂತ ಹೇಳಿದ್ರಲ್ಲ ನೀವು.
ನಾನು ಸುಳ್ಳು ಹೇಳಿದೆ, ಅವರು ಸತ್ಯ ಹೇಳಿದ್ರು. ಯಾಕೆ ಸತ್ಯ ಹೇಳಿದ್ರಂದ್ರೆ ನೀನು ನಿಜವಾಗ್ಲೂ ಅವ್ರನ್ನ ಪ್ರೀತಿಸ್ತೀವೋ ಇಲ್ಲೋ ಅಂತ ಪರೀಕ್ಷೆ ಮಾಡೋಕ್ಕೋಸ್ಕರ ನಿನ್ನನ್ನು ಈ ಥರ ಮಾಡಿದ್ರು ಅವರು. ನಾನು ಅವ್ರ ಮನೆ ಕೆಲಸ ಮಾಡುವ ಒಬ್ಬ ಆಳದಿನ ನಾನು. ಮುಂಚೆನೇ ನನಗೆ ಹೇಳಿದ್ರು ಅವರು, ನನ್ನ ಇಷ್ಟಪಡೋಳು ಹೇಗಿರ್ತಾಳಂತ ತಿಳ್ಕೊಳ್ಳೋಕ್ಕೋಸ್ಕರ ಹಿಂಗೆ ಮಾಡಿದ್ರು. ನೀನು ತಪ್ಪು ಮಾಡ್ದಿ. ಅದಕ್ಕೆ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಮೊದಲ ಗುಣ ನೋಡಬೇಕು, ಆಮೇಲೆ ಪ್ರೀತಿ ಮಾಡ್ಬೇಕಂತ ಹೇಳ್ತಾರೆ. ಅವರು ನಿನ್ನನ್ನು ಗುಣ ನೋಡಕ್ಕೆ ಇಷ್ಟೆಲ್ಲ ಮಾಡಿದ್ರು, ನೀನು ತಪ್ಪು ಮಾಡ್ದೆ ಮಾ. ನೀನು ನೋಡು, ಅವ್ರು ಅರ್ಧಂಗಿ ಆಗಿರ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ಅದಕ್ಕೋಸ್ಕರ ಇಲ್ಲಿ ಅಷ್ಟು ಇಷ್ಟೆಲ್ಲ ನಾಟಕ ಮಾಡ್ಯಾರ ಅವರು. ನಿನಗೆ ಗೊತ್ತಾಗಿಲ್ಲ, ಸುಮ್ಮ ನಿನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ.
ಮತ್ತೆ ಇಷ್ಟು ತನಕ ಹೇಳಿದ್ದು? ಹ್ಞೂ
ಅದಕ್ಕೆ ಒಂದು ಕೆಲಸ ಮಾಡು, ಈಗೇನಾಗಿಲ್ಲ, ಹೋಗು ಅವ್ರ ಹತ್ರ ಹೋಗಿ ಕ್ಷಮೆ ಕೇಳು, ಹೋಗು.
ರೀ, ನನ್ನ ಕಡೆ ತಪ್ಪೈತೆ, ಸಾರಿ ರೀ. ಅವರೆಲ್ಲ ಹೇಳಿದ್ರು ನಿಮ್ಮ ಬಗ್ಗೆ ಸರ್. ಇನ್ನೊಮ್ಮೆ ಈ ಥರ ತಪ್ಪು ಮಾಡೋದಿಲ್ಲ, ಬರ್ತೀನಿ ರೀ ನಾನು ನಿಮ್ಮ ಜೊತೆ.
ಎಲ್ಲಿ ಬರ್ತಿ?
ನಿಮ್ಮ ಜೊತೆ ಮನೆಗೆ ಬರ್ತೀನಿ ನಡ್ರಿ ನಾನು.
ಏನು ನಮ್ಮ ಮನೆಗೆ ಬರ್ತಿ? ನಾನು ಒಂದು ಸಣ್ಣ ಟೆಸ್ಟ್ ಮಾಡಿದೆ ಗೊತ್ತೈತೇನು? ನೀ ನನ್ನ ಜೊತೆ ಮದುವೆ ಆಗಿ ಮುಂದೆ ನನ್ನ ಜೊತೆ ಜೀವನ ಮಾಡಾಕಿದಿ, ನನ್ನ ಜೀವನ ಸಂಗಾತಿ ಆಗಕ್ಕದಿ, ನನಗೆ ಅರ್ಹತೆ ಅದಿಲ್ಲ ಅಂತ ಟೆಸ್ಟ್ ಮಾಡಿದೆ ನಾನು ನಿನಗೆ. ಅದರಲ್ಲಿ ನೀ ಫೇಲ್ ಆದೆ ಗೊತ್ತೈತೇನು? ಅವ್ರು ಏನು ಅದಾರಲ್ಲ ಅವರೆಲ್ಲ ನನ್ನ ಆಳುಗಳು. ಇದು ಏನು ಅದಾವಲ್ಲ ಬಿಲ್ಡಿಂಗ್ಗಳು, ಇವು ಎಲ್ಲ ನನ್ನ ನೀವು ಬಿಲ್ಡಿಂಗ್ಗಳು. ಈ ಸುತ್ತ ಹಳ್ಳಿಗೆ ದೊಡ್ಡ ಸೌಕಾರದಿನ ನೀನು ನನ್ನಂಥವನಿಗೆ ಬೇಡತ್ತತಿ. ನಾನು ನಿನಗೊಂದು ಟೆಸ್ಟ್ ಮಾಡಿದೆ ಅಂತ ಸಣ್ಣ ಮನೆಗೆ ಕರ್ಕೊಂಡು ಹೋಗಿ ಅದರಲ್ಲಿ ನೀ ಫೇಲ್ ಆದೆ. ನನಗೆ ನೀನು ಬೇಡ, ನೀನು ಲವ್ನು ಬೇಡ. ಏನು ಹೇಳ್ತೇನೆ, ಹೋಗ್ಬಿಡು ನೀ ಶಾನಿದೆ.
ರೀ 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 ರೀ
ಏನಾಯ್ತವಾ?
ನಾ ಅವ್ರ ಜೊತೆ ಹೋಗ್ಬೇಕಂತ ಕರೆಯತ್ತಿದ್ರಿ, ಅವ್ರು ಏನೂ ರೆಸ್ಪಾನ್ಸ್ ಮಾಡ್ಲಾರ ಹಂಗೆ ಹೊಂಟಾರ್ರಿ.
ಒಮ್ಮೆ ವಲ್ಲಂದ್ರ ಅವರು ತಿರುಗಿ ಹೊಳ್ಳಿ ನೋಡಲ್ಲ ಅವರು, ಅಂಥವ್ರದಾರ ಅವರು. ಆದರೂ ನೀ ತಪ್ಪು ಮಾಡ್ದೇವ. ಇಷ್ಟು ದಿನದಿಂದ ಅವ್ರು ಲವ್ ಮಾಡ್ತಾ ಇದ್ದಿ, ಅವ್ರ ಗುಣ ತಿಳ್ಕೊಂಡಿಲ್ಲ ಅಂದ್ರೆ ಹೆಂಗೆ ನೀನು ತಿಳ್ಕೊಬೇಕಾಗಿತ್ತು ನೀನು. ಯಾಕಂದ್ರೆ ದೊಡ್ಡ ದೊಡ್ಡ ಮಂದಿ ಯಾವಾಗಲೂ ಹಿಂಗೆ ಮಾಡ್ತಾರೆ, ಮೊದಲ ಪರೀಕ್ಷೆ ಮಾಡ್ತಾರೆ. ಒಳ್ಳೆಯವ್ರಿದ್ದವರು ಕೆಟ್ಟವ್ರಿದ್ದವ್ರು ಹಂಗೆ ಮಾಡಲ್ಲ. ಅವ್ರು ಏನು ಮಾಡ್ತಾರೆ, ಏನೇ ಕಿರ್ಲಕ್ಕ ಮದುವೆ ಆಗ್ಬಿಡ್ತಾರೆ. ಆದ್ರೆ ಅವ್ರು ಏನು ಮಾಡ್ತಾರೆ ಗೊತ್ತನು, ತಮ್ಮ ಮನೆ ಎಲ್ಲ ಅದ ಹೆಂಗಿರ್ತಾಳ ಅಂತೇಳಿ ಅದಕ್ಕೆ ಪರೀಕ್ಷೆ ಮಾಡ್ತಾರೆ. ಏನು ಮಾಡೋದು, ತಪ್ಪು ಮಾಡಿಬಿಟ್ಟು ಹೋಗುವ ತಂಗಿ ಹೋಗು.